ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ, ಅಜ್ಞಾನದಿಂದ ಅಜ್ಞಾನದಿಂದ ಸೋರುತಿಹುದು ಮನೆಯ ಮಾಳಿಗೆ, ಸೋರುತಿಹುದು ಮನೆಯ ಮಾಳಿಗೆ.
ನಮಸ್ಕಾರ ವೀಕ್ಷಕರೇ, ಸೋರುತ್ತಿರುವುದು ಝೋನ್ ಮಾಳಿಗೆ ಎನ್ನುವ ಈ ವಿಶೇಷ ವರದಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ವೀಕ್ಷಕರೇ, ಹಿರಿಯರೇನು ಹೇಳಿದ್ದಾರೆ, ಕಾಯಕವೇ ಕೈಲಾಸ. ಇಲ್ಲಿ ಕೆಲವೊಂದ್ ಕಡೆ ಕಾಯಕವೇ ಕೈ ಸಾಲ ಆಗ್ಬಿಟ್ಟಿದೆ. ಅಂದ್ರೆ ವರ್ಕ್ ಅನ್ನ ಅವರು ಅರ್ಥ ಮಾಡ್ಕೊಂಡಿಲ್ಲ, ಉಪಕಾರ ಮಾಡ್ದಂಗ್ ಮಾಡ್ತಾ ಇದ್ದಾರೆ ಕೆಲವು ಸರ್ಕಾರಿ ಅಧಿಕಾರಿಗಳು. ಯಾಕಂದ್ರೆ ಪ್ರತಿ ಸತಿ ಈಗ ಹೇಳ್ತೀನಲ್ಲ, ಒಂದು ಸಮಯದಲ್ಲಿ 1947ಕ್ಕೆ ಮುಂಚೆ ಬ್ರಿಟಿಷರ ಜೊತೆಗೆ ನಮ್ಮವರು ಭಾರತೀಯರು ಹೋರಾಡ್ತಾ ಇದ್ರು. ಈಗ ಒಂದೇ ಏನಂದ್ರೆ ಹೋರಾಟ ಮಾತ್ರ ಬದುಕಿನ ಪಯಣದಲ್ಲಿ ಇದ್ದೇ ಇದೆ, ಆದ್ರೆ ನಮ್ಮವ್ರ ಜೊತೆಗೆ ನಮ್ಮವರು ಹೋರಾಟ ಮಾಡಬೇಕು. ಕಾರಣ ಇಲ್ಲಿ ಸರ್ಕಾರಿ ಕೆಲವೊಂದು ಯೋಜನೆಗಳು ಏನಿದಾವಲ್ಲ, ಯೋಜನೆಗಳು ಹಾಗೆ ಕಾನೂನುಗಳು ಇಲ್ಲಿ ನಮ್ಮಲ್ಲಿ ಇಂಪ್ಲಿಮೆಂಟೇಷನ್ ಕೊರತೆ. ಅಲ್ಲಿ ಏನೋ ಮಾಡಿಬಿಡ್ತಾರೆ ವಿಧಾನಸೌಧದಲ್ಲಿ, ಇಲ್ಲಿ ಬರೋತ್ತಿಗೆ ಏನಾಗ್ತದೆ, ಹೇಳ್ತಾರಲ್ಲ, ಸೋರಿಕೆ ಆಗ್ತಾ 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 ಹೇಳೋರಿಲ್ಲ ಕೇಳೋರಿಲ್ಲ. ಇಲ್ಲಿ ಸರ್ಕಾರಿ ಕಚೇರಿಗಳಿಗೆ ಮಿನಿಸ್ಟರ್ಗಳು ಬೈರೇಗೌಡರು ಬಿಟ್ರೆ ಬಾಕಿ ಯಾರು ವಿಸಿಟ್ ಮಾಡಿದ್ದಾರೆ? ಬೆಳ್ಳಂ ಬೆಳಿಗ್ಗೆ ಲೋಕಾಯುಕ್ತ ದಾಳಿ ಅಂತಾರೆ, ಲೋಕಾಯುಕ್ತ ದಾಳಿಗಳು ಆಗ್ತಾನೆ ಇದಾವೆ. ಕಾರಣ ಇಲ್ಲಿ ಅವ್ರ ಡ್ಯೂಟಿ ಏನೇ, ನೆಗ್ಲಿಜೆನ್ಸ್ ಆಫ್ ಡ್ಯೂಟಿ, ಹಾಗೆ ಲಂಚ, ಇನ್ನಿತರ ಚಟುವಟಿಕೆಗಳು, ಇವೆಲ್ಲವನ್ನ ಕಡಿವಾಣ ಹಾಕ್ಲಿಕ್ಕೆ ಹಿರಿಯ ಅಧಿಕಾರಿಗಳು ಹಿರಿತನವನ್ನ ತೋರಿಸ್ಬೇಕು. ಈಗ ಇರ್ಫಾನ್ ಅವ್ರು ಮಾತಾಡಿದ್ದಾರೆ, ನೀವು ಕೇಳ್ಬಹುದು, ಸಾಮಾಜಿಕ ಹೋರಾಟಗಾರ. ಈಗ ಆಷಾಢ ಶುಕ್ರವಾರದಲ್ಲಿ ಹೇಳ್ತಾರಲ್ಲ, 2000 ಕೊಟ್ಟವ್ರಿಗೆ ಬೇರೆ ರೀತಿಯಿಂದ ಟ್ರೀಟ್ಮೆಂಟ್, VIP, VVIP ಹೇಳೋದು ಮಾತ್ರ ಸಮಾನತೆ, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ. ಎಲ್ಲಿ ಒಂದೇ ಸ್ವಾಮಿ? ಆ ಕ್ಯೂ ನೋಡಿ, ಈ ಕ್ಯೂ ನೋಡಿ, ದುಡ್ಡು ಕೊಟ್ರೆ ದೇವ್ರು ಸಿಗ್ತಾರೆ ಅನ್ನೋವಾಗ ದೇವರು ಅಲ್ಲಿ ನಿಜವಾಗ್ಲೂ ಬೇಸರ ಕೊಂಡಿರ್ತಾನೆ. ನನ್ನ ಕಾನೂನು ಇದಲ್ಲ, ನಿಮ್ಮ ಕಾನೂನು ಇದು. 2000 ತಗೊಂಡ ಮೇಲೆ ನಿಮಗೆ ಅಲ್ಲಿ ಹೇಳ್ತಾರಲ್ಲ, ಗೋಡಂಬಿ ಇಲ್ಲ, ಯಾವುದೂ ಇಲ್ಲ, ನೀರಿಲ್ಲ, ಇದು ಕೂಡ ಸಮಸ್ಯೆ ಇದೆ ಅಂದಾಗ ಉಸ್ತುವಾರಿ ಸಚಿವರು ಬಹಳ ಟ್ರಿಮ್ ಆಗಿ ಹೋಗಿ ಬಂದಿದ್ದಾರೆ. ಅವ್ರ ಜೊತೆಗೆ ಸೀಮಾ ಲಾಟ್ಕರ್ ಅವರು ಅಗದಿ ಇಸ್ತ್ರಿ ಮಾಡ್ಕೊಂಡಿರೋ ಯೂನಿಫಾರ್ಮ್ ನಲ್ಲಿ ಹೋಗಿದ್ದಾರೆ. ಜೊತೆಗೆ DC ಅವರಂತೂ ಅಲಗಾಡ್ತಾ ಅಲಗಾಡ್ತಾ 2 ಸತಿ ಹೋಗಿ ಬಂದಿದ್ದಾರೆ. ಜೊತೆಗೆ ಇಲ್ಲಿ ಮಾತ್ರ ಝೋನ್ಗಳಿಗೆ ಯಾರು ಹೋಗ್ತಾ ಇಲ್ಲ. ಈ ಮೈಸೂರಿನ ಕಾರ್ಪೊರೇಷನ್ ಝೋನ್ಗಳಲ್ಲಿ ಅಲ್ಲಿ ಒಳ್ಳೆ ಝೋನ್ ವ್ಯಕ್ತಿಗಳು ಅಂದ್ರೆ ಅಧಿಕಾರ ಚಲಾಯಿಸಿ ತಮ್ಮ ಹೇಳ್ತಾರಲ್ಲ ಕರ್ತವ್ಯವನ್ನ ಮೆರೆಯುವ, ಮರೆಯುವ ಅಲ್ಲ, ಮೆರೆಯುವ ವ್ಯಕ್ತಿಗಳು ಬೇಕಾಗಿದ್ದಾರೆ. ಈಗೇನೋ ಚೇಂಜಸ್ ಮಾಡ್ತಾ ಇದ್ದಾರಂತೆ, ಸೂಟ್ ಕೇಸ್ನಲ್ಲಿ ಹೆಸರುಗಳಿದಾವೆ, ಹೊರಗೆ ಬಂದು ಇಂಪ್ಲಿಮೆಂಟ್ ಆದಾಗ ಪ್ರಾಯಶಃ ಸುಧಾರಿಸಬೇಕು. ಯಾಕಂದ್ರೆ ಕೆಲವೊಂದು ದಾಖಲೆಗಳು ನನ್ನ ಕೈಲಿದ್ದಾವೆ. ಇಲ್ಲಿ ಆ PID number ವಿಶೇಷವಾಗಿ ಝೋನ್ 8ರಲ್ಲಿ ಒಂದು ಪ್ರಾಪರ್ಟಿ ನೀವು ನೋಡಬಹುದು, KM Sharif ಅನ್ನೋರ್ದು ಆ 25,000 ಸ್ಕ್ವೇರ್ ಫೀಟ್ ಹೋಗಿ 10,000 ಸ್ಕ್ವೇರ್ ಫೀಟಿಗೆ ಲೆಕ್ಕಾಚಾರ ಹಾಕ್ತದೆ. ಎಷ್ಟು ಸೋರಿಕೆ ಆಗ್ತದೆ, ಎಷ್ಟು ಅಳಗಾಡ್ತದೆ ನೀವೇ ಯೋಚನೆ ಮಾಡಿ. ಇದಕ್ಕೆ ಗರುಡ ಮುಲಾಜಿಲ್ದಂಗೆ ಲೆಟರ್ ಬರೆದಿದೆ. ಜೊತೆಗೆ ಯೋಧರನ್ನ ಕಾಡ್ತಾ ಇದ್ದಾರೆ ಝೋನ್ 7 ನಲ್ಲಿ. ಅದು 2 ವರ್ಷದಿಂದ ಮನೆಯಲ್ಲೇ ಇದ್ದಾರೆ ಅವರು. ಆ ಮನೆಯಲ್ಲಿ ಅವರು ಅಲ್ಲಿ ಹೇಳ್ತಾರಲ್ಲ ಇರ್ಫಾನ್ ಅವರು ಬೇಸರಗೊಂಡು ಬಾರ್ಡರ್ಗೆ ಅವ್ರು ಹೋದ್ರು. ಇಲ್ಲಿ PID number ಅರ್ಧ ಕಟ್ಟಿರೋ ಬಿಲ್ಡಿಂಗಿಗೆ ಇಲ್ಲಿ ಹೇಳ್ತಾರಲ್ಲ PID number ಸಿಕ್ಬಿಡ್ತಾರೆ. ಉದಾಹರಣೆ ಝೋನ್ 8ರದ್ದು PID number 227051 ಇಷ್ಟು ಬೇಗ ಸಿಗ್ತದೆ. ಅದು 25,000 ಸ್ಕ್ವೇರ್ ಫೀಟ್ ಏನಿದೆಲ್ಲ ಗರುಡ ಲಾಸ್ಟ್ ಟೈಮ್ ತೋರಿಸಿದ್ಮೇಲೆ ಎಚ್ಚೆತ್ತು ಮತ್ತೆ ಈಗ ಕ್ಯಾಲ್ಕುಲೇಷನ್ ಮಾಡ್ತಾ ಇದ್ದಾರೆ. ಅಂದ್ರೆ ಪ್ರತಿಯೊಂದು ನಾವು ಹೇಳಬೇಕು ಅಂದ್ರೆ ನಿಮ್ಮ ಪಗಾರ ನಮಗೆ ಕೊಟ್ಟು ಬಿಡಿ, ಯಾಕಂದ್ರೆ ನಿಮ್ಮ ಕರ್ತವ್ಯವನ್ನ ನೀವು ಮಾಡ್ತಾ ಇಲ್ಲ ಸ್ವಾಮಿ. ಹಾಗೆ ಇಲ್ಲಿ ಪಂಚಾಯತಿಗಳಿಗೆ ಹೋದ್ರೆ ಅಲ್ಲಿ ಹೇಳ್ತಾರೆ 10 ಸತಿ ಹೋಗ್ಬೇಕು. ಪಾಪ ಅಲ್ಲಿ ಟೈಗರ್ LLP ಅಂತ ಇದೆ, ಅಲ್ಲಿ ಟೈಗರ್ ಅಸೋಸಿಯೇಷನ್, ಅಲ್ಲಿ ಒಂದಿಷ್ಟು ಒಂದು 2 ತಿಂಗಳಿಂದ ಲಿಕ್ವಿಡೇಷನ್ ನಲ್ಲಿ ಅಂದ್ರೆ ಕೆಲವೊಬ್ರು ಓಡೋದಾಗ ಒಂದು 23 ಖಾತೆಗಳನ್ನ ಅವರು ತಗೊಂಡಿದ್ದಾರೆ. ತಗೊಂಡಿದ್ರೆ ಅದು ತಗೊಂಡಿದ್ದೆ ಕರ್ಮ, ನಂಗೆ ಇನ್ನೂ ಖಾತೆಗಳು ಆಗ್ತಾ ಇಲ್ಲ. ರಿಲೀಸ್ ಆಗ್ಬೇಕು, ಅದಾಗ್ಬೇಕು, ಇದಾಗ್ಬೇಕು, ಲೀಗಲ್ ಒಪಿನಿಯನ್. ಸ್ವಾಮಿ ನಿಮಗೆ ತಿಳುವಳಿಕೆ ಇಲ್ಲ ಅಂದ್ಮೇಲೆ ನೀವು ಏನ್ ಮಾಡ್ತೀರಾ? ಇನ್ನೂ ಕೆಲವೊಬ್ರು ಹೇಳ್ತಾರೆ, ಉದಾಹರಣೆಗೆ ಆನ್ಲೈನ್ ಆದ್ಮೇಲೆ ಎಲ್ಲ ರೀತಿಯಿಂದ ಚಲೋ ಆಯ್ತು ಅಂತ ಹೇಳಿ ಉಸಿರು ಬಿಡುವಾಗ ಕಮಿಷನರ್ ಅವರ ಕೇಳ್ಕೊಳ್ಳಿ, ಹಾಗೆ ಪ್ರಿಯದರ್ಶಿನಿ ಮೇಡಮ್ ಅವರ ಕೇಳ್ಕೊಳ್ಳಿ, ಆನ್ಲೈನ್ ನೀವೇನೋ ಹಾಕ್ತೀರಿ, ಮತ್ತೆ ನಮ್ ಕಡೆನೆ ಬರ್ಬೇಕು ಸ್ವಾಮಿ, ರಿಜೆಕ್ಟ್ ಮಾಡ್ಬಿಡ್ತೀವಿ, ರಿಜೆಕ್ಟ್ ಮಾಡ್ಬಿಡ್ತೀವಿ, ಮತ್ತೆ ಆನ್ಲೈನ್ ಹಾಕಿ ಎಷ್ಟ್ ಸತಿ ಹೋಗ್ತೀರಿ ಅಂದ್ರೆ ಇನ್ನೂ ಶುರು ಆಗಿಲ್ಲ, ನಿಮ್ಮ ಆಟಗಳು ಶುರು ಆಗಿದ್ದಾವೆ ಅಂದ್ರೆ ಸೋರುತಿಹುದು ಮನೆಯ ಮಳಿಗೆ. ಇಲ್ಲಿ ಯೋಧರು ಪಾಪ ಅಲ್ಲಿ ತಿಂಗಳಿಗಟ್ಲೆ ಕಾದು ನನಗಾಗಲ್ಲ ಅಂತ ಹೇಳಿ ಇರ್ಫಾನ್ ಅವ್ರನ್ನ ಕಳಿಸಿದ್ರಂತೆ. ಅವರು ಹೋಗಿ ಜೊತೆಗೆ ಈಗ ಈ ಗಣತಿಗಳು ಶುರುವಾಗಿದ್ದಾವೆ. ಅಂದ್ರೆ ಇಲ್ಲಿ ಜಾತಿ ಗಣತಿಯಲ್ಲಿ ಕೆಲವೊಂದು ಕೈ ಬಿಟ್ಟು ಹೋಗಿದ್ದು 30ನೇ ತಾರೀಕಿನವರೆಗಿದೆ ಅಂತ ಅವರನ್ನೇ ಹಾಕ್ತಾ ಇದ್ದಾರೆ. DC ಅವರು ಹೇಳ್ತಾರೆ, ನಿಮ್ಮ ಕೆಲಸಗಳನ್ನ ಬದಿಗೊತ್ತಿ ನೀವು ಕೆಲಸ ಮಾಡಿ, ಇದನ್ನ ಗಣತಿ ಇದೆ ಅಂತ ನಾ ಹೇಳಿಲ್ಲ, ಅಲ್ಲಿ ನೀವು ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತ.
DC ಅವರೇ, ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ, ನೀವೇನೋ ಕಾಗದದಲ್ಲಿ ಫೋಟೋ ಬಿಟ್ಟು ಬಿಡ್ತೀರಿ, ಮೆಮೊ ಕೊಡ್ತೀರಿ, ಏನ್ ಮಾಡ್ತೀರಿ? ಆಫೀಸಿನ ಕೆಲಸಗಳು ಏನಾಗಿದ್ದಾವೆ ಒಂದ್ ಸತಿ ಆದ್ರೂ ಹೋಗಿದ್ದೀರಾ? ಇಲ್ಲಿ ಚಾಮುಂಡಿ ಟೆಂಪಲ್ಗೆ ಎರಡೆರಡು ಸತಿ ಹೋಗ್ತೀರಿ, ದಿನ ಹೋಗ್ತೀರಿ. ಹೋಗಿ ಕಾಯಕವೇ ಕೈಲಾಸ ಅಂದ್ರೆ ಅದು ಕೂಡ ಕರ್ತವ್ಯ ಕೂಡ ದೇವರೇ. ನೀವು ಒಂದಿಷ್ಟು ಇಳಿದು ಹೋಗ್ ಬರಲ್ಲ, ಏನಾಗತ್ತೆ? ನಾವೇ ಲಬ ಲಬ ಅನ್ಕೊಳೋದಕ್ಕಿಂತ ನೀವು ವಸ್ತು ಸ್ಥಿತಿಯನ್ನ ಪರಾಂಬರಿಸಿ ಬಿಡ್ರಿ. ಇಲ್ಲಂದ್ರೆ ಆಗಲ್ಲ ಸ್ವಾಮಿ. ಏನಾಗ್ತದೆ ಅಂದ್ರೆ ದಿನಾ ಸಾರಿಗಳು ಅವ್ರು ಯಾರು ನಂಗೆ ಆಗ್ತದೆ, ಜನ ರೊಚ್ಚಿಗೆದ್ದು ಬಿಡ್ತಾರೆ. ನಿಮ್ಗೆ ಜನರು ಆ ಆಫೀಸಿಂದ ಬೈಪಾಸ್ ಮಾಡಿ ನಿಮ್ಮಲ್ಲಿ ಬರ್ತಾರೆ ಅಂತಂದ್ರೆ ಅಲ್ಲಿ ಗಟ್ಟಿ ವ್ಯಕ್ತಿಗಳು ಇಲ್ಲ ಅಂತ ಹೇಳ್ಬೋದು. ಬೋರ್ಡ್ನಲ್ಲಿ ಬರ್ದಿರ್ತಾರೆ, 7 ದಿನಗಳಲ್ಲಿ ಇದನ್ನ ಮಾಡಿಕೊಡ್ತೀವಿ, ಇಷ್ಟು ದಿನಗಳಲ್ಲಿ ಮರಣ ಪತ್ರ, ಅಲ್ಲ ಜನನ ಪತ್ರ. ಪಾಪ ಮರಣ ಪತ್ರ ಯಾರ್ದೋ ತರ್ಲಿಕ್ಕೆ ಹೋಗಿ ಓಡಾಡಿ ಇವರೇ ಹಾರ್ಟ್ ಅಟ್ಯಾಕ್ ಆಗಿ ಸಾಯೋ ಪರಿಸ್ಥಿತಿ ಬಂದ್ಬಿಡ್ತದೆ. ಎರಡೆರಡು ಮರಣ ಪತ್ರಗಳು ಬೋರ್ಡ್ನಲ್ಲಿ ಇರೋದಕ್ಕೂ ವಾಸ್ತವತೆಗೂ ಸಂಬಂಧನೇ ಇಲ್ಲ. ಇನ್ನೂ ಕೆಲವೊಂದು ಹೇಳ್ತೇನೆ, ಕೆಲವೊಂದು ಏರಿಯಾಗಳಲ್ಲಿ ಆ ಬಿಲ್ಡಿಂಗ್ GPS photo ತಗೊಂಡು ನಾವು ಅಲ್ಲಿ ಹಾಕ್ಬೇಕು, ನಮ್ಮ ಸರ್ವೇಯರ್ ಬರ್ತಾರೆ, ನಮ್ಮ ಇಂಜಿನಿಯರ್ ಬರ್ತಾರೆ, ಅಲ್ಲಿ ತತ್ರಾಂಶ ಅದು ಇದು ಕಾರಣ ಹೇಳ್ತಾರೆ, ಇರ್ಲಿ, ಟೆಕ್ನಿಕಲ್ ಆಸ್ಪೆಕ್ಟ್ ಒಪ್ಪೋಣ. ಆದ್ರೆ ಎಲ್ಲ ಸರಿ ಇದ್ದಾಗ ಕೂಡ ಫೈಲ್ಗಳು ಎಲ್ಲೋ ಇರ್ತವೆ. ನಂತರ ತತ್ರಾಂಶದ್ದು ಅಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಹೇಳ್ತಾ ಹೋಗ್ತೀರಿ. ಜನರು ಮನೆ ಕಟ್ಟಬೇಕು ಅಂತಂದ್ರೆ ರೊಚ್ಚಿಗೆದ್ ಮನೆ ಕಟ್ಟಿದ್ರೆ ಕಡೆಗೆ ನಾವು ರಿಜೆಕ್ಟ್ ಮಾಡ್ತೀವಿ, ಹಂಗ್ ಮಾಡಕ್ ಬರಲ್ಲ. 7 ದಿವಸ ಬಿಟ್ಟು 70 ದಿವಸ ಆದ್ರೂ ಕೂಡ ನಿಮ್ಮ ಕೆಲಸಗಳನ್ನ ನೀವು ಮಾಡ್ತಾ ಇಲ್ಲ ಅಂದ್ಮೇಲೆ ಅವ್ರು ಮನೆ ಪೂರಾ ಕಟ್ಟಿದ್ರು ಕೂಡ ಕೊಡ್ಬೇಕು ಸ್ವಾಮಿ ನೀವು. ಯಾಕಂದ್ರೆ ಅವ್ರೇನು ಮನೇನ ತಗೊಂಡು ಹೋಗ್ತಾ ಇಲ್ಲ, ಏನಿದ್ದು ದಂಡ ಹಾಕಿ ಕೊಡಿ, ಅದನ್ನು ಮಾಡಂಗಿಲ್ಲ. ಗಟ್ಟಿತನವೇ ಇಲ್ಲ, ಅಂದ್ರೆ ರಿಸ್ಕೇ ತಗೊಳಂಗಿಲ್ಲ ಅಂತ. ಇಲ್ಲಿ ಲೋಕಾಯುಕ್ತರಿಗೆ ದಿನವೂ ಕೆಲಸ. ನಾವು ಕೂಡ ಜಬರ್ದಸ್ತ್ ಆಗಿ ಈಗ ಲೆಟರ್ ಅನ್ನ ಬರೆದಿದ್ದೀವಿ, ಎಲ್ಲವೂ ಸರಿ ಹೋಗುತ್ತೆ ಅಂತ ಅನ್ಕೊಂಡು ಈಗ ಈ ಎಲ್ಲ ಚಿತ್ರಣವನ್ನ ತೋರಿಸ್ತಾ ಇರ್ಫಾನ್ ಅವ್ರು ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಹಲೋ
ಇರ್ಫಾನ್ ಅವರೇ, ಕೃಷ್ಣಮೂರ್ತಿ ಗರುಡ ಟಿವಿಯಿಂದ ಸ್ಟುಡಿಯೋದಿಂದ.
ನಮಸ್ತೆ ಗುರುಜಿ.
ನಮಸ್ತೆ ಸರ್. ಈಗ ನಿಮ್ಮ ಇದರಲ್ಲಿ ಹೇಳ್ತಾರಲ್ಲ, ಹಾಲು ಕೈಸಾ ಹೈ ಜನಾಬ್ ಅನ್ನಂಗೆ ನಿಮ್ಮ ಝೋನ್ಗಳದ್ದು ಏನೇನು ಹಾಲತ್ತಿದೆ ರೀ ಮೈಸೂರಿನಲ್ಲಿ?
ವಿವರಗಳು ಹೇಳ್ಕೊಂಡು ಹೋಗ್ಬೇಕಾಗಿದ್ರೆ ಬಹಳ ಪರಿಸ್ಥಿತಿ ಗಾಂಭೀರ್ಯತೆಯಿಂದ ನಡೀತಾ ಇದೆ ಅಲ್ಲಿ.
ಓಕೆ.
ಏನಾಗ್ತಾ ಇದೆ ಅಂದ್ರೆ, ಒಂದ್ ಕಡೆ
ಹ್ಮ್
ತತ್ರಾಂಶದ ವಿಚಾರ ಬರ್ತದೆ, ಎರಡನೇ ಭಾಗದಲ್ಲಿ ಸೆನ್ಸಸ್ ಜಾತಿ ಗಣತಿ ಮಾಡ್ತಾ ಇದ್ದಾರೆ,
ಹಾ ಹ್ಮ್ ಹ್ಮ್
ಮೂರನೇದಾಗಿ ಸೆನ್ಸಸ್
ಹಾ
ನಾಲ್ಕನೇದಾಗಿ ಅಲ್ಲಿ ಕೂತ್ಕೊಳ್ಳೋಕೆ ಕೂಡ ಅವ್ರಿಗೆ ಅವಕಾಶ ಇಲ್ಲ ಅಧಿಕಾರಿಗಳಿಗೆ.
ಈಗ ಎಲ್ಲೋ ಒಂದ್ ಕಡೆ ನೀವು ಲಾಸ್ಟ್ ಟೈಮ್ ನಮ್ಗೆ ಹೇಳಿದ್ರಿ, ಈಗ DC ಅವ್ರು ಏನು ಆರ್ಡರ್ ಮಾಡಿದ್ದಾರೆ, ನೀವು ಕೆಲಸ ಮಾಡಿ, ಆದ್ರೆ ಸಾರ್ವಜನಿಕರಿಗೆ ಬಾಧೆ ಆಗ್ಬಾರ್ದ ರೀತಿನಲ್ಲಿ ಮಾಡಿ ಅಂತ ಹೇಳಿದ್ದಾರೆ, ಹೌದಾ ಲಕ್ಷ್ಮೀಕಾಂತ್ ರೆಡ್ಡಿ ಅವರು?
ಹೌದು.
ಬಟ್ ಇಲ್ಲಿ ದೇವ್ರು ಕೊಟ್ರು ಪೂಜಾರಿ ಕೊಡಲ್ಲ ಅಂತ ಹೇಳಿ ವಿಶೇಷವಾಗಿ ನೀವು ಹೇಳಿದ್ರಿ ಝೋನ್ 7 ನಲ್ಲಿ ಸಾಕಷ್ಟು ಸಮಸ್ಯೆ ಇದಾವೆ ಸರ್, ಅಲ್ಲಿ ಹೋಗೋದು ಒಂಥರ ಗುಡಿ ಬಾಗಿಲು ನೋಡ್ಕೊಂಡ್ ಬಂದಂಗೆ ನೋಡ್ಕೊಂಡ್ ಬರೋದು. ಆಮೇಲೆ ಅಲ್ಲಿ AC ಅವರು ಸೀಟ್ ಮೇಲೆ ಇರಲ್ಲ, ಬರೀ ಖಾಲಿ ಸೀಟ್ಗಳೇ ಕಾಣ್ತಾ ಇದಾವೆ ಅಂತ ಹೇಳಿ ವಿಡಿಯೋ ಕಳಿಸಿದ್ರಿ ನಮಗೆ, ಹೌದಾ?
ಹೌದು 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 ಹೌದು, ಖಂಡಿತ.
ಆಮೇಲೆ ಇಲ್ಲಿ ಒಂದು ಲಾಜಿಕ್ ಇರ್ಫಾನ್ ಅವ್ರೆ, ಈಗ ನೀವು ಖಾತೆಗಳು ಇನ್ನೊಬ್ರು ಯಾರಾದ್ರೂ ಮಾಡಿಸ್ಬೋದು, ಅದ್ರಲ್ಲಿ ಏನು ಇದ್ರಲ್ಲಿ ಏಜೆಂಟ್ಗಿರಿ ಅಂತಲ್ಲ, ಏನು ಅಲ್ಲ ಏನಲ್ಲ, ಅವ್ರು ನಿಮ್ಗೆ ಒಂದು ಅಂಡರ್ಟೇಕಿಂಗ್ ಕೊಟ್ಟು
ಅದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಅವಕಾಶ ಇದೆ, ಬಾಳಿ ಬದುಕಬೇಕಾಗಿರೋದು ವಿಚಾರ.
ಓಕೆ, ಒಂದು ಸೆಕೆಂಡ್, ನೀವು ಒಂದು ಅಂಡರ್ಟೇಕಿಂಗ್ ತಗೊಂಡಿದ್ದೀರ ಅವ್ರ ಕಡೆ.
ಅದು ಸತ್ಯ, ಅದು ಸತ್ಯದ ಮಾತು. ಆಥರೈಸಿಂಗ್ ಲೆಟರ್ ಕೂಡ ಕೊಟ್ಟಿದ್ದಾರೆ ನನಗೆ.
ಈಗ ಕೊಟ್ಟ ಮೇಲೆ ಈಗ ಕೆಲವೊಬ್ರಿಗೆ ಆಗಲ್ಲ. ಉದಾಹರಣೆ, ಈಗ ನಾವು ಹ್ಯಾಂಡಿಕ್ಯಾಪ್ಡ್ ಇದ್ರೆ ನಿಮ್ಮನ್ನ ಕಳ್ಸಿರ್ತೀವಿ, ನಮಗೆ ಆಗಲ್ಲ ಅಂತ. ಕೆಲವೊಬ್ರು ಬೇರೆ ಬೇರೆ ಊರಿಂದ ಬಂದಿರ್ತವೆ, ಪ್ರಾಪರ್ಟಿ ಇಲ್ಲಿ ಇರ್ತವೆ,
ಹೌದು.
ಸೊ ನಿಮ್ಮನ್ನ ಕಳ್ಸಿರ್ತಾರೆ ಅಲ್ಲಿ. ಹಿಂಗ್ ಈ ವಿಚಾರ ಇದ್ದಾಗ ಎಲ್ಲೇ ಒಂದ್ ಕಡೆ ಈಗ ಅವ್ರಿಗೆ ಆಗಲ್ಲ ಅಂತ ನಿಮ್ಗೆ ಕಳ್ಸಿರ್ತಾರೆ.
ಹ್ಮ್
ಇಲ್ಲಿ ವಿಶೇಷವಾಗಿ ಝೋನ್ 7 ನಲ್ಲಿ ಇರೋ ಸಮಸ್ಯೆ ಏನು, ಅಸಲಿ ಸಮಸ್ಯೆ? ಯಾಕಂದ್ರೆ ಈಗ ಅಲ್ಲಿ AC ಅವರು ಅಲ್ಲಿ ಚೇರ್ ಮೇಲೆ ಕೂಡಲ್ಲ, ಅವರು ಪ್ರಭಾರಿ ಅನ್ನಂಗ್ ಬಂದಿದಾರೋ, ಅಥವಾ ಕೆಲವೊಬ್ರು ಎರಡೆರಡು ಹುದ್ದೆ ಇದ್ವು, ಈ ಒಂದು ಹುದ್ದೆ ಆಗಿದೆ.
ಹ್ಮ್ ಹ್ಮ್
ಈಗ ಕಾಡಾಟದಿಂದ ಅವ್ರಿಗೆ ಏನ್ ಸಿಗತ್ತೆ? ಗೌರ್ಮೆಂಟಿಗೆ ರೆವೆನ್ಯೂ ಲಾಸ್ ಆಗಲ್ವಾ? ಅಂದ್ರೆ ಬೇಗ ರೆವೆನ್ಯೂ ಸಿಗೋದು ಕೂಡ ಸಿಗೋದಿಲ್ಲ, ಹೌದಾ?
ಹೌದು, ನಿಜ.
ಯಾಕಂದ್ರೆ ಈಗ ಖಾತೆ ಕಂದಾಯ ಮಾಡಿಸಿದ್ರೆ ಟ್ಯಾಕ್ಸ್ ಕಟ್ತಾರ ಅವರು.
ಹೌದು.
ಅಂದ್ರೆ ದುಡ್ಡು ಕೊಡಕ್ಕೆ ಅಂತ ಹಿಡ್ಕೊಂಡು ನಿಂತ್ಕೊಂಡ್ರೆ ಇವ್ರು ತಗೊಳ್ತಾ ಇಲ್ವಾ ಅಥವಾ ಏನ್ ಇದು ಧೋರಣೆ ಯಾಕೆ ನಿಮ್ ಪ್ರಕಾರ?
ಯೋಧರಿದ್ದಾರೆ ನನಗೆ ಒಬ್ರು ಪಾರ್ಟಿ ಹರಿನ್ ಅಂತ ಯೋಧರು ಅವರು, ದೇಶ ಕಾಯ್ತಾ ಇರೋರು ಅವರು, ಅಂತವ್ರಿಗೆ ಕಾಡ್ತಾ ಇದಾರೆ ಅಲ್ಲಿ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಅಲ್ಲಿ ಕೂತ್ಕೊಳ್ಳೋಕೆ ಸಮಸ್ಯೆ ಏನಂದ್ರೆ, ಎಲ್ಲ ಅವ್ರಿಗೆ ತತ್ರಾಂಶದ ವಿಚಾರ ಅಂತೂ ಅದು ಖಂಡಿತವಾಗಿ ನಡೀತಾನೆ ಇದೆ.
ಹ್ಮ್
15 ಡೇಸ್ ಇಂದ ಸತತವಾಗಿ ಈ ತತ್ರಾಂಶ ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಬೇರೆ ಪೋರ್ಟಲ್ ಮಾಡಕ್ಕೆ ಹೊರಟಿದೀವಿ, ಯಾವ್ದೋ ಮನೇಲಿ ಕೂತ್ಕೊಂಡು ಖಾತೆ ಮಾಡ್ಕೊಳ್ಳೋ ಲೆಕ್ಕಾಚಾರದಲ್ಲಿ ಸರ್ಕಾರ ನಿರ್ಣಯ ತಗೊಂಡ್ಬಿಟ್ಟಿದೆ, ಸುತ್ತಲೇ ಹೋರಾಡ್ಸಿದ್ದಾರೆ ಅಂತಾರೆ.
ಹ್ಮ್ ಹಾ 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 ಹಾ
ಎರಡನೇ ವಿಚಾರವಾಗಿ ಈ ಸೆನ್ಸಸ್ ಪ್ರೋಗ್ರಾಮ್ಗಳಿದೆ. ನಾನು ಹೇಳೋದು ಸರ್ಕಾರಕ್ಕೆ ಅಷ್ಟೇನು ಕೊರತೆ ಬಂದಿದ್ಯಾ?
ಹ್ಮ್ ಹ್ಮ್ ಹ್ಮ್
ಈ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ ಎಲ್ಲೋ ಒಂದು ಕೂತ್ಕೊಂಡು ಕೆಲಸ ಮಾಡಕ್ಕೆ ಅವ್ರಿಗೆ ಅವಕಾಶನೇ ಇಲ್ಲ. ಈಗ
ಓಕೆ ಓಕೆ ಓಕೆ
ಅವಕಾಶದ ಸಮಸ್ಯೆ ಆಗಿದೆ ಸರ್. ಮಾನವ ಕುಲದಲ್ಲಿ ಹ್ಯುಮ್ಯಾನಿಟೇರಿಯನ್ ಗ್ರೌಂಡ್ ಪ್ರಕಾರ ನಾವು ನೋಡಕ್ ಹೋದಾಗ ಎಲ್ಲ ಅವ್ರಿಗೆ ಒಂದು ಸಲವಾಗಿ ಕೂತ್ಕೊಳ್ಳೋಕೆ ಒಂದು ನಿರ್ದಾಕ್ಷಿಣ್ಯ ಸ್ಥಿತಿ ಜಾರಿ ಆಗ್ಬೇಕು ಅಲ್ಲಿಗೆ.
ಹಾ ಓಕೆ ಇರ್ಫಾನ್.
ಈ ಟೈಮಲ್ಲಿ ನೀವು ಕೆಲಸ ಮಾಡ್ಕೊಡ್ಬೇಕು, ಜನರಿಗೆ ಸ್ಪಂದಿಸಬೇಕು ಅಂತ.
ಹ್ಮ್
ಎಲೆಕ್ಷನ್ ಕಮಿಷನ್ ಆರ್ಡರ್ ಇದೆ, ಇದು ಮಾಡಬೇಕು, ಎಲೆಕ್ಷನ್ ಲಿಸ್ಟ್ ರೆಡಿ ಮಾಡಬೇಕು, ಅದ್ ಮಾಡ್ಬೇಕು, ಇದು ಇಲ್ಲಿ ಡಿವಿಯೇಷನ್ಗಳು ಸಿಗ್ತಾ ಇದೆ.
ಹ್ಮ್ ಹ್ಮ್
ಈ ಡಿವಿಯೇಷನ್ಗಳಿಗೆ ಒಂದು ಹಂತ ಬರಬೇಕು, ಕಡೆಗಣಿಸ್ಬೇಕು ಅದಕ್ಕೆ.
ಸರಿ, ಇದು ಎಲ್ಲ ಝೋನ್ಗಳದ್ದು ಸಮಸ್ಯೆನಾ ಇರ್ಫಾನ್ ಅವರವ್ರದ್ದು?
ಆ ಎಲ್ಲಾ ಝೋನ್ಗಳು ಇದೇ ಒಂದು ಸಮಸ್ಯೆ ಆಗಿ ಕೂತಿದೆ. ಈಗ ಮುಂಬರೋ ನಾಳೆ ಸೋಮವಾರ ನೋಡಿ ನೀವು, ಕಚೇರಿಗಳು ಒಂಥರ ಈ ಕೋವಿಡ್ ಸಂದರ್ಭದಲ್ಲಿ ಕಾಣ್ತಲ್ಲ ಅದಕ್ಕಿಂತ ಕೆಟ್ಟದಾಗಿ ಕಾಣುತ್ತೆ ನಿಮಗೆ.
ಹಾ, <laughs> ಎಲ್ಲ ಹಾ.
ರಾಜೀವ್ ಅವ್ರು ಇದಾರಲ್ಲ, ರಾಜೀವ್ ಅವ್ರಿಗೆ ಅಲ್ಲಿ ಯಾಕೋ ಒಂದು ಬೇಸರ, ಆ ಕಚೇರಿಯಲ್ಲಿ ಕೂತ್ಕೊಂಡು ಆ ಸರ್ವಾಧಿಕಾರಿತನದಿಂದ ನಡ್ಸ್ಕೋಬೇಕಂತ ಕಚೇರಿ ಅವ್ರಿಗೆ ಆ ಮನಸ್ಥಿತಿ ಇಲ್ಲ ಅವ್ರಿಗೆ.
ಈಗ ವಾಸ್ತು ಪ್ರಕಾರ ಅವರು ಸೀಟ್ ಮೇಲೆ ಕೂಡಬಾರ್ದು ಅಂತ ಯಾರಾದ್ರೂ ಹೇಳಿದಾರ ಗುರುಗಳು ಅಂತ?
ಏನಾರ ಅವರು ಆಂತರಿಕ ವಿಚಾರ, ಆ ವಿಚಾರಕ್ಕೆ ನಾವೇನು ಹೇಳಕ್ಕಾಗಲ್ಲ. ಒಬ್ಬ ಅಸಿಸ್ಟೆಂಟ್ ಕಮಿಷನರ್ ಅಂದ್ರೆ ಅವರಾಗ್ಲಿ ಬೇರೆಯವರಾಗ್ಲಿ, ಈಗ ನೋಡಿ ನಮಗೆ ಈ ಝೋನ್ 8 ಅಲ್ಲಿ ಆನಂದ್ ಅವರು ಇದ್ದಾರೆ, 1-2 ಗಂಟೆ ಟೈಮ್ನಾರ ಸಲುವಾಗಿ ಅವ್ರು ಸ್ಪಂದಿಸ್ತಾರೆ ಜನರನ್ನ ಕೂತ್ಕೊಂಡು.
ಓಕೆ. ಆಮೇಲೆ ಇಲ್ಲಿ ಒಂದು ಹಾ, ಯಾರು?
ಹಂಗೆ ಪ್ರತಿಭಾ ಮೇಡಮ್ ಇದ್ದಾರೆ ಝೋನ್ 6 ಅಲ್ಲಿ, ಅವರು ಕೂಡ ಸ್ಪಂದಿಸ್ತಾರೆ. ಆಕಾರವಾಗಿ ನಾವು ಹೋಗಿದ್ದೀವಿ ಯಾವುದೋ ಒಂದು ವಿಚಾರಕ್ಕೆ ಝೋನ್ 6 ಅಲ್ಲಿ ಪ್ರತಿಭಾ ಮೇಡಮ್ ಅವರು ಇದೆಲ್ಲ ಬಹಳ ಸ್ಪಂದಿಸ್ತಾರೆ, ಒಳ್ಳೆ ರೀತಿಲಿ ಅಧಿಕಾರಿಗಳನ್ನ ಕರೆಸ್ತಾರೆ, ಕೂತ್ಕೊಂಡು ಏನೋ ಒಂದು ಸಮಾಲೋಚನೆ ಮಾಡಿ ಯಾವುದೇ ತರ ಗೊಂದಲಗಳಾಗಬಾರ್ದು, ಇಲ್ಲಿ ಆತಂಕಗಳಾಗಬಾರ್ದು, ಈ ಕಚೇರಿಲಿ ವಾತಾವರಣ ಕೆಟ್ಟಿಸ್ಕೋಬಾರ್ದು ಅಂತ ಆ ರೀತಿಲಿ ಅವ್ರದ್ದು ದೃಷ್ಟಿಕೋನ.
ಸರ್, ಈಗ ನೀವು ಸಾಕಷ್ಟು ಶೇಖ್ ತನ್ವೀರ್ ಆಸಿಫ್ ಅವ್ರನ್ನ, ಕಾರ್ಪೊರೇಷನ್ ಕಮಿಷನರ್ ಅವ್ರನ್ನ ಭೇಟಿಯಾಗಿದ್ದೀರಿ. ಆಮೇಲೆ ರೆವಿನ್ಯೂ DC ಅವರು ಕೂಡ ಉತ್ತಮ ರೀತಿಯಿಂದ ಸ್ಪಂದಿಸಿದ್ದಾರೆ, ಹೌದಾ?
ಖಂಡಿತ ಹೌದು
ಈಗ ಎಲ್ಲಿ ದೇವ್ರು ಕೊಟ್ಟರು ಪೂಜಾರಿ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರ ಮಾತು ಈ ಕಡೆ ಝೋನ್ 7 ನಲ್ಲಿ ಇನ್ನೂ ಕೆಲವೊಂದು ಏರಿಯಾದಲ್ಲಿ ಕೇಳ್ತಾ ಇಲ್ವಾ, ಅಥವಾ ಯಾರಾದ್ರೂ ಮಧ್ಯ ಬರ್ತಾ ಇದಾರ? ಏನ್ ಇದು ಅಂದ್ರೆ ನೆವರ್ ಎಂಡಿಂಗ್ ಪ್ರಾಬ್ಲಮ್ ಆಗಿದೆ ಅಲ್ಲ ಅಂತ ಯಾಕೆ?
ಹೌದು. ಈ ವಿಚಾರವಾಗಿ ನಿಮ್ಗೆ ಹೇಳಬೇಕಾಗಿರೋದು ಏನಂದ್ರೆ, ಅಲ್ಲಿ ಏನೋ ಅವ್ರಿಗೆ ಸಮಸ್ಯೆ ಆಗಿದೆ, ಅದು ಹೇಳ್ಬೇಕಾಗಿರೋದ್ರೆ ಡೇ ಬಿಫೋರ್ ಎಸ್ಟರ್ಡೇ ಒಂದು ಇವರು ಕೃಷ್ಣ ಬೈರೇಗೌಡರು ಹೋಗಿದ್ರು.
ಹಾ.
ಟ್ರಾನ್ಸ್ಪರೆನ್ಸ್ ಆಗಿ ಹೇಳ್ಬಿಡ್ರಿ, ಏನಾರ ಇದ್ದೀರಾ, ಏನೋ ಫಿಕ್ಸೇಷನ್ ಮಾಡಿಕೊಂಡಿದ್ರೇನ್ರಿ ಇದ್ರಲ್ಲಿ, ಏನ್ ಫಿಕ್ಸೇಷನ್ ಇದೆ ಹೇಳ್ಬಿಡಿಪ್ಪ, ಓಪನ್ ಆಗ್ಬಿಡಿ, ರಾಜ್ಯದ ಜನರಿಗೆ ಗೊತ್ತಾಗ್ಬಿಡಿ, ಇದರ ಸರ್ಕಾರಿ ಕಚೇರಿಗಳಲ್ಲಿ ಏನೋ ಫಿಕ್ಸೇಷನ್ಗಳಿರ್ತದೆ, ಆ ಸಾಲವಾಗಿ ಕೆಲಸಗಳಾಗ್ಬೇಕಂತ ಕೃಷ್ಣ ಬೈರೇಗೌಡರು ಸಾಮಾಜಿಕ ಮಾಧ್ಯಮದಲ್ಲಿ ಕಾಣಿಸ್ಕೊಂಡಿದ್ದಾರೆ.
ಹ್ಮ್ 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 Okay okay
ಅದೇನೋ ಅನ್ನಿಸ್ತದೆ ನಂಗೆ ಆ ಥರ ಏನೋ.
ಸರ್, ಇಲ್ಲಿ ಈಗ ಒಂದು ವಿಶೇಷ ಅಂತಂದ್ರೆ ನಿಮ್ಮ ಇದರಲ್ಲಿ ಝೋನ್ 8 ನಲ್ಲಿ ಒಂದು ಉದಾಹರಣೆ, ನಾವು ಕೂಡ ಲೆಟರ್ ಬರೆದಿದ್ದೀವಿ ಅಲ್ಲಿ ಕಮಿಷನರ್ಗೆ. ಒಂದು ಈ PID number ಏನಿದೆಲ್ಲ, ಈಗ ಉದಾಹರಣೆ ಸೆಕೆಂಡ್ ಸ್ಟೇಜ್ ರಾಜೀವ್ ನಗರ್, ಇಲ್ಲಿ ಒಂದು ಸೈಟಿಗೆ ಅದು ಸುಮಾರು 25,047 ಸ್ಕ್ವೇರ್ ಫೀಟ್ ಇದೆ. 10,000 ಸ್ಕ್ವೇರ್ ಫೀಟಿಗೆ ಅವ್ರು ಲೆಕ್ಕಾಚಾರ ಹಾಕ್ತಾರೆ. ಅಂದ್ರೆ ಇವರು ಇರೋದನ್ನ
ಅಲ್ಲಿ ಟ್ಯಾಕ್ಸ್ ಸೋರಿಕೆ ಆಗಿದೆ ಅಲ್ಲಿ,
ಮರೆಮಾಚಿ ಸರ್ಕಾರಕ್ಕೆ ಒಂದು ರೀತಿಯಿಂದ ಮೋಸ ಮಾಡಲ್ವಾ ಇರ್ಫಾನ್? ಅದು
ಅದು 100% ಸೋರಿಕೆ ಆಗಿದೆ ಟ್ಯಾಕ್ಸಿಂದು, ಅದೆಲ್ಲ ಕೈ ತಪ್ಪೋಗಿದೆ, ಬರವಣಿಗೆಯಲ್ಲಿ ಏನೋ ಆಗಿದೆ ಅಂತ ಅದನ್ನ ಸರಿಪಡಿಸ್ತಾ ಇದ್ದಾರೆ ಈಗ ನಾವು ದೂರ ಕೊಟ್ಟ ಮೇಲೆ.
ಆಗಿದೆ. ಈಗ ನಾವು ಅದೇ ಈಗ ಗರುಡ ಅದು HFC episode ಹಾಕಿದ್ಮೇಲೆ ಮಾಡ್ತಾ ಇದ್ದಾರೆ ಅದನ್ನ, ಹೌದಾ?
ಹೌದು ಹೌದು ಹೌದು.
ಅಂದ್ರೆ ಈಗ ನಾವು
ತಾವು ಗಾಂಭೀರ್ಯತೆಯಿಂದ ಅದನ್ನು ತೆಗೆದುಕೊಂಡಿದ್ದಾಗ ಆ ವಿಚಾರವಾಗಿ ಅವರು ಅದನ್ನ ಬಹಳ ಸೂಕ್ಷ್ಮವಾಗಿ DC revenue ಅವರು, ಆಗ ಝೋನ್ ಎಲ್ಲಿರೋರು ಅಸಿಸ್ಟೆಂಟ್ ಕಮಿಷನರ್ ಇದ್ದಾರಲ್ಲ ಆನಂದ್ ಅವರು, ಬಹಳ ನೀಟಾಗಿ ಸ್ಪಂದಿಸಿ ಅದಕ್ಕೆ ಏನೈತೆ ಎಲ್ಲ ಉದ್ದ ತುಂಡಾಗಿರೋದು ಸರಿಪಡಿಸ್ತಾ ಇದ್ದಾರೆ.
ಹಾ ಹ್ಮ್ ಹಾ ಹಾ ಸರಿ, ಈಗ ಅವ್ರಿಗೆ ಎಲ್ಲೇ ಒಂದ್ ಕಡೆ ಈ ರೀತಿ ಎಷ್ಟಾಗಿರ್ಬೋದು ಅಂತ ಆಡಿಟ್ ನಲ್ಲಿ ಗೊತ್ತಾಗಲ್ವಾ ಇರ್ಫಾನ್ ಅವ್ರೆ?
ಆಡಿಟ್ ಮಾಡಿದಾಗ ಗೊತ್ತಾಗುತ್ತೆ, ಖಂಡಿತ ಗೊತ್ತಾಗುತ್ತೆ.
ಇಲ್ಲಿ ಆಡಿಟ್ ಎಷ್ಟು ಮಟ್ಟಿಗೆ ಆಗಿದೆ, ಅವ್ರನ್ನ ಯಾವ ರೀತಿ ಅವರು ಕಂಟ್ರೋಲಿಗೆ ತಗೊಂಡಿದ್ದಾರೆ, ಅದು ಒಂಥರ ಯಕ್ಷ ಪ್ರಶ್ನೆ ಆಗಿದೆ, ಹೌದಾ?
ಹೌದು
ಸೆಕೆಂಡ್, ಇಲ್ಲಿ ನಿರ್ಮಾಣದ ಹಂತದಲ್ಲೇ PID number ಸಿಗ್ತವೆ. ಈಗ ನೀವು
ಹೌದು, ಅಲ್ಲಿ ಅಂತಿಮಗೊಂಡಿದೆ, PID number ಸಿಗ್ತಾ ಇಲ್ಲ.
ಉದಾಹರಣೆಗೆ ಯೋಧರು ಎಷ್ಟು ವರ್ಷದಿಂದ ಇದ್ದಾರ ಮನೆಯಲ್ಲಿ?
ಸುಮಾರಾಗಿ 2-3 ವರ್ಷದಿಂದ ಅಲ್ಲಿ ಇದ್ದಾರೆ ಸ್ಥಳದಲ್ಲಿ ವಾಸ್ತವವಾಗಿದ್ದಾರೆ ಅಲ್ಲೇ.
ಹಾ, ಅಲ್ಲಿ PID number ಸಿಗ್ತಾ ಇಲ್ಲ ಅವ್ರಿಗೆ.
ಅವ್ರ ಕಂಪ್ಲೀಷನ್ ಆಗಿ ಕಂಪ್ಲೀಷನ್ ರಿಪೋರ್ಟ್ ಸಿಗಿದೆ ಮೂಡಾದಿಂದ, MDA ಇಂದ. ಆದರೂ ಅವ್ರಿಗೆ PID number ಕೊಡೋಕ್ಕೆ ನಿರಾಕರಿಸ್ತಾ ಇದ್ದಾರೆ. ಇಲ್ಲ, ಸ್ಕ್ರೋಲ್ ಆಗ್ತಾ ಇಲ್ಲ, ಸಿಸ್ಟಮ್ ತಂತ್ರಾಂಶದ ವಿಚಾರ, ಸೆನ್ಸಸ್ ಇದೆ, ಅಲ್ಲಿ ಹೋಗಬೇಕು, ಭಾನುವಾರ ಕೂಡ ಕೆಲಸ ಮಾಡ್ತಾ ಇದೀವಿ ಅಂತ ಇದ್ದಾರೆ. ಇದ್ರ ಬಗ್ಗೆ ತಾವೇ ಗಮನ ಸೆಳೆಸಬೇಕು.
ಈಗ ಅದೇ ಈಗ ನೋಡಿ, ಈಗ ಯಾರು ಆರ್ಡರ್ ಮಾಡಿದ್ದಾರೆ? ಲಕ್ಷ್ಮೀಕಾಂತ್ ರೆಡ್ಡಿ ಅವರು, DC ಅವರು.
ಹೌದು
ನಿನ್ನೆ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋಗಿದ್ರು, ಮತ್ತೆ ಫ್ರೈಡೆ ಹೋಗಿದ್ರು. ಅಂದ್ರೆ ಕಂಟಿನ್ಯೂಸ್ ಅವ್ರು ಹೋಗ್ತಾನೆ ಇದ್ದಾರೆ, ಹೌದಾ?
ಹೌದು,
ಸೊ ಅಲ್ಲಿ ಇವತ್ತು ಇವರು ಉಸ್ತುವಾರಿ ಸಚಿವರು ಮಹದೇವಪ್ಪನವ್ರು ಹೋದ್ರು ಅಲ್ಲಿ.
HC Mahadevappa ಅವರು ಹೋಗಿದ್ದಾರೆ.
ಅಂದ್ರೆ ಅಲ್ಲಿ ಹೋಗಿದ್ದಾರೆ. ಈ ಜನರ ಹತ್ರ ಬಂದು ಈ ಉಸ್ತುವಾರಿ ಸಚಿವರು ಒಂದ್ಸಲ ಆದ್ರೂ ಯೋಚನೆ ಮಾಡಿದಾರ ಹಿಂಗ್ ಸಮಸ್ಯೆ ಆಗ್ತಾ ಇದೆ ಝೋನ್?
ಈ ವಿಚಾರವಾಗಿ ನಾನು ನಿಮ್ಮ ಮುಖಾಂತರ 4-6 ಬಾರಿ ಹೇಳಿದ್ದೀನಿ, ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರಿಗೂ ಲಿಖಿತದಲ್ಲಿ ಕೊಟ್ಟಿದ್ದೀನಿ.
ಹಾ
ಈ ವಿಚಾರದಲ್ಲಿ ಒಂದು ಜನಸಂಪರ್ಕ ಸಭೆ ಮಾಡಿ ಸರ್, ಕೊರತೆಗಳು ಗೊತ್ತಾಗಬೇಕು ಜನರಿಗೆ, ಯಾವ ರೀತಿಯಲ್ಲಿ ಕೊರತೆಗಳು ನಡೀತಾ ಇದೆ.
ಹಾ ಹ್ಮ್ ಹ್ಮ್
ಕಚೇರಿಗಳಿಗೆ, ಯಾವುದೇ ಕಚೇರಿಗೆ ನೀವು 4-6 ಸತಿ ನನ್ನ ಜೊತೆ ಬಂದಿದ್ರ, ಅವಾಗ ಎಲ್ಲ ಕಚೇರಿಗಳು ಬರೀ ಈ ಕಚೇರಿಗಳ ಮೇಲೆ ದೂರು ಕೊಡ್ತಾ ಇರೋದು, ಯಾರು ಇಲ್ಲಿ ಚೆನ್ನಾಗಿ ನಡೀತಾ ಇದೆ ಕೆಲಸ ಅಂತ ಯಾರು ಹೇಳಿದವರಲ್ಲ.
ಓಕೆ. ಅಂದ್ರೆ ಈಗ
ಅವನೊಬ್ನೇ ದೂರದಾರು ಈ ರಾಜ್ಯದಲ್ಲಿ ಸಮಾಜದ ಎಲ್ಲ ವರ್ಗದ ಜನ ಅವರು ಈ ಕಚೇರಿಗಳು ನಡೀತಾ ಇರೋ ಅನಾಹುತಗಳನ್ನು ಒಪ್ತಾ ಇಲ್ಲ.
ಈಗ ಎಲ್ಲೇ ಒಂದ್ ಕಡೆ ಇಲ್ಲಿ ಇಚ್ಛಾಶಕ್ತಿ ಕೊರತೆ ಇದೆ
ನಿಜ.
ಈಗ. ಅದಕ್ಕೆ ಅಂದ್ರೆ ಈಗ ಉಸ್ತುವಾರಿ ಸಚಿವರಿಗಿಂತ ಅಥವಾ DC ಅವ್ರಿಗಿಂತ, ಈ ಕಾರ್ಪೊರೇಷನ್ ಕಮಿಷನರ್ಗಿಂತ, ರೆವಿನ್ಯೂ DC ಅವ್ರಿಗಿಂತ ಇಲ್ಲಿ ಕೆಳವರ್ಗದವ್ರು ಏನ್ ಕೆಲಸ ಮಾಡ್ತಾ ಇದಾರಲ್ಲ ಅವರೇ ಒಂದು ರೀತಿಯಿಂದ ಹೀರೋಗಳಾದಂಗ ಆಗ್ಬಿಟ್ಟಿದ್ದಾರೆ ಇಲ್ಲಿ.
ಕಿರಿಯ ದರ್ಜೆ ಅಧಿಕಾರಿಗಳು ಏನ್ ಮಾಡಬೇಕು?
ಹ್ಮ್
ಈ ಸಂಸದರು ಮಂಜುನಾಥ್ ಅವ್ರು ಹೇಳಿದ್ದಾರೆ, ಸಾಧನೆ ಇಲ್ಲದ ಸತ್ರೆ ಸಾವಿಗೆ ಅವಮಾನ, ಆದರ್ಶ ಇಲ್ಲದ ಬದುಕಿಗೆ ಅವಮಾನ ಅಂತ.
ಹ್ಮ್ ಹ್ಮ್ ಹಾ ಹಾ
ನಮ್ಮ ಸಾಧನೆಗಳೇನ್ ಸರ್? ನಮ್ಮ ರಾಜ್ಯದ ಅಭಿವೃದ್ಧಿಯ ಸಂಕೇತ ಏನ್ ಸರ್?
ಹ್ಮ್
ಇವತ್ತು ಏನಾಗಿದೆ? ಭಿಕ್ಷಾ ಬೇಡೋ ಪರಿಸ್ಥಿತಿ ಇದೆ. ಈ ಮಧ್ಯದಲ್ಲಿ ಸ್ಟೇಡಿಯಂ ಎದ್ಬಿಡ್ತಾರೆ, ಚಿನ್ನಸ್ವಾಮಿ ಸ್ಟೇಡಿಯಂ, ಅದನ್ನ ದಿಕ್ ತಪ್ಸಕ್ಕೆ ಈ ತಂತ್ರಾಂಶಕ್ಕೆ ಹೊಟ್ಟೋಯ್ತಾರೆ, ಅಲ್ಲಿಂದ ತಪ್ಸಕ್ಕೆ ಸೆನ್ಸರ್ಗೆ ಇಳಿಸ್ಬಿಡ್ತಾರೆ.
ಹ್ಮ್
ಇದೆಲ್ಲ ಅವ್ರದ ರಾಜಕೀಯ ಷಡ್ಯಂತ್ರಗಳಿದು.
ಒಂದು ಸಮಸ್ಯೆ ಸ್ಟಾರ್ಟ್ ಆಯ್ತು, ಅದನ್ನೇನೋ ತೋರಿಸ್ತಾ ಇದ್ರೆ ಡಿವಿಯೇಷನ್ ಮಾಡಿ ಇನ್ನೊಂದಕ್ಕೆ ಹೋಗ್ಬಿಡ್ತದೆ.
ಡಿವಿಯೇಷನ್ ತಗೋತಾ ಇರ್ತಾರೆ, ಬೈಫರ್ಕೇಟ್ ಮಾಡ್ಬಿಡ್ತಾರೆ ವಿಚಾರಗಳನ್ನ.
ಅಂದ್ರೆ ಸಣ್ಣ ಗೆರೆ ಬಾಜಿಗೆ ದೊಡ್ಡ ಗೆರೆ ಎಳೆಯೋದು, ಆ ಕಡೆ ಹೋಗ್ಬಿಡ್ತಾರೆ ಜನ ಅಂತ.
ಅದ್ರ ಮಧ್ಯದಲ್ಲಿ Garuda TV ನಿಷ್ಠಾವಂತಿಕೆಯಿಂದ ನಡೆಯೋದ್ರಿಂದ ಇವತ್ತು ರಾಜ್ಯಕ್ಕೆ ಅಷ್ಟು ಲಾಭ ಆಗ್ತಾ ಇದೆ.
ಓಕೆ, ಈಗ ಕೆಲವೊಂದು ಈಗ ನಿಮ್ಮ ಪ್ರಕಾರ ನೀವು ತಂತ್ರಾಂಶದ ಸಮಸ್ಯೆಗಳನ್ನ ಬದಿಗಿಡಿ ಅಂದ್ರೆ ಅದು ಈಗ ಇವತ್ತಿಲ್ಲ ಅಂದ್ರೆ ಅದಕ್ಕೆ ಇತ್ತೀಚೆಗೆ ಆಗಿದೆ ಬಿಡಿ, ಆನ್ಲೈನ್ ಆದ
ಸಿನ್ಸ್ ಫ್ರಮ್ 20 ಡೇಸ್ ಇಂದ ಜನರಿಗೆ ಕಾಡ್ತಾ ಇದ್ದಾರೆ.
ಅದೀಗ ಆನ್ಲೈನ್ ಇತ್ತೀಚೆಗೆ ಆಗಿದೆ, ಹೌದಾ?
ಅದ್ರ ಮಧ್ಯದಲ್ಲಿ ಸರ್ವ ಉಚ್ಚ ನ್ಯಾಯಾಲಯ ಒಂದು ಆದೇಶ ತಂದಿದೆ, ನಕ್ಷೆ ಇಲ್ಲದೆ ಮನೆ ಕಟ್ಟೋರ್ಗೆ ಅನುಮತಿ ಕೊಡಂಗಿಲ್ಲ, ವಿದ್ಯುತ್ ಶಕ್ತಿ ಸಂಪರ್ಕ ಇಲ್ಲ, ವಾಣಿ ವಿಲಾಸ್ ನೀರಿನ ಸಂಪರ್ಕ ಇಲ್ಲ ಅಂತಾರೆ.
ಹಾ, ಹ್ಮ್
ಈಗ ಹಾಗಾದ್ರೆ ಬದುಕೋದು ಹೆಂಗೆ ಸರ್ ಈ ರಾಜ್ಯದಲ್ಲಿ ಜನ?
ಹ್ಮ್ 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 ಓಕೆ
ವಿಷ ಕುಡ್ಕೊಂಡು ಸತ್ತೋಗ್ಬೇಕಾ? ಕೋವಿಡ್ಗಿಂತ ಕೆಟ್ಟದಾಗಿ ಕಾಲ ನಡೀತಾ ಇದೆ ಈಗ.
ಓಕೆ. ಇನ್ನು ಕೆಲವೊಂದು ಈ ಪಂಚಾಯತಿನಲ್ಲಿ, ಪಟ್ಟಣ ಪಂಚಾಯತಿನಲ್ಲಿ ಕೆಲವೊಂದು ಅರ್ಜಿಗಳು ನೀವು ಕೊಟ್ಟಿರ್ತೀರಿ, ಕೆಲವೊಂದು ರೆಪ್ರೆಸೆಂಟ್ ಮಾಡಿರ್ತೀರಲ್ಲ, ಅಲ್ಲಿ ಈಗ ಅಫಿಷಿಯಲ್ ಲಿಕ್ವಿಡೇಟರ್ನಿಂದ ಕೆಲವೊಂದು ಸೈಟ್ಗಳು ತಗೊಂಡಿರ್ತಾರೆ, ಯಾರು ರಿಯಲ್ ಎಸ್ಟೇಟ್ನವರು, ಇನ್ನೊಂದು ಇವನ್ನ ಅವ್ರಿಗೆ ಅಫಿಷಿಯಲಿ ಲೆಟರ್ ಕೊಟ್ಟಿರ್ತಾರೆ ಯಾರಿಗೆ, ಚೀಫ್ ಆಫೀಸರ್ಗೆ.
ಹಾಂ,
ಉದಾಹರಣೆಗೆ ನಮ್ಮ ರಮನಹಳ್ಳಿನಲ್ಲಿ ರವಿಕೀರ್ತಿಯವರು ಕೊಟ್ಟಿದ್ದಾರೆ.
ಹೌದು
ಆ ಪೇಪರ್ಗಳನ್ನ ಈಗ ನಮ್ಮ ಹುಬ್ಳಿ ಸೈಡ್ ಹೇಳ್ತಾರೆ ಗಿರ್ಮಿಟ್ ಹಾಕೊಂಡು ತಿಂತಾರ ಅಂತ ಹೇಳಿ, ಅದ್ರ ಬಗ್ಗೆ ಏನು ಮೂವ್ನೇ ಮಾಡಂಗಿಲ್ಲ.
ಹೌದು.
ಪ್ರತಿ ಸತಿ ಗಂಟಿ ಹೊಡೆದವ್ರನ್ನ ಕೇಳಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಬೈದು ಜಗಳಾಡಿನ ಮಾಡಿಸ್ಕೋಬೇಕಾ ಹೆಂಗೆ?
ಹೆಂಗೋ ನಮಗೆ ದೇವರು ವಿದ್ಯಾವಂತೆ ಕೊಟ್ಟಿದೆ, ಎಲ್ಲೋ ನಮಗೆ ಜ್ಞಾನ ಇದೆ, ಇಲ್ಲಾಗಿಲ್ಲ ಮೇಲ್ನೋಟಕ್ಕೆ ಪ್ರಿಯದರ್ಶಿನಿ ಮೇಡಮ್ ಅವ್ರಿಗೆ ಭೇಟಿ ಆಗ್ತೀವಿ, ಅಲ್ಲಿಲ್ಲ ಅದಕ್ಕಿಂತ ಮೇಲೆ ಲಕ್ಷ್ಮೀಕಾಂತ್ ರೆಡ್ಡಿ ಅವ್ರಿಗೆ ಭೇಟಿ ಆಗ್ತೀವಿ, ಅಲ್ಲೂ ಆಗಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಭೇಟಿ ಆಗ್ತೀವಿ, ಅಲ್ಲೂ ಆಗಲ್ಲ ಮಂತ್ರಿಗಳಿಗೆ ಭೇಟಿ ಆಗ್ತೀವಿ. ನಾವು ವಿದ್ಯಾವಂತಿಕೆ ಇದೆ, ನಾವು ಮಾಡ್ತಾ ಇದೀವಿ.
ಮತ್ತೆ ಕಾಮನ್ ಮ್ಯಾನಿಗೆ ಹೆಂಗೆ?
ಅನಾವಿದ್ಯಾವಂತ ಪರಿಸ್ಥಿತಿ ಏನು?
ಅದೇ ಕಾಮನ್ ಮ್ಯಾನಿಗೆ, ಜನಸಾಮಾನ್ಯರಿಗೆ ಏನಂತ ಅವರು ಇವರು.
ಕೊಡ್ಬೇಕು. ಒಂದು ಖಾತೆ ಮೇಲೆ 10-20 ಸಾವಿರ ರೂಪಾಯಿ ಬೇಡಿಕೆಗಳು ಇಟ್ಟಿದ್ದಾರೆ.
ಹ್ಮ್
10-20 ಸಾವಿರ ರೂಪಾಯಿ ಬೇಡಿಕೆ ಇಟ್ಟಿದ್ದಾರೆ. ಕರಪ್ಟಿವ್ ಆಗಿದ್ದಾರೆ ಎಲ್ಲ ಅಧಿಕಾರಿಗಳಲ್ಲಿ.
ಓಕೆ. ಈಗ
ಈಗ ಅಧಿಕಾರಿಗಳಿಂದ ಕರಪ್ಟಿವ್ ಆಗಿರೋದ್ರಿಂದ ಏನು ಮಾಡೋಕ್ಕಾಗಲ್ಲ.
ಓಕೆ, ಈಗ ನಿಮ್ಮಂತವ್ರು ಹೋದ್ರೆ ಕೋಪ ಅವ್ರಿಗೆ. ಉದಾಹರಣೆ ಕಾವೇರಿ ಗಾರ್ಡನ್ ನಮಗ್ ಬಿಡಿ ನಾವು ಮಾಡಿಸ್ಕೊಳ್ತೀವಿ, ಇವ್ರದ್ದು ಬಿಡಿ ಶೋಭಾ ಗಾರ್ಡನ್ ನಾವು ಮಾಡಿಸ್ಕೊಳ್ತೀವಿ. ಅರೆ ಯಾರು ಮಾಡಿಸ್ಕೊಂಡ್ರು ಕೂಡ ಸಮುದ್ರಕ್ಕೆ ನದಿ ನೀರೇ ತಾನೇ ಹೋಗೋದು, ಇವ್ರಿಗೆ ಗೌರ್ಮೆಂಟಿಗೆ ರೆವೆನ್ಯೂ ಹೋಗೋದಲ್ಲ.
ಕಾವೇರಿ ನೀರು ಸುರ್ಕೊಂಡು ಹೋದ್ರೆ ಎಷ್ಟೋ ಭಿನ್ನ ಭಿನ್ನ ನಾಮರೂಪ ಪಡ್ಕೊಂಡಿರ್ತದೆ.
ಹ್ಮ್
ಎಲ್ಲಿಗೆ ಸೇರುತ್ತೆ ಹೇಳಿ? ಇದು ಸಮುದ್ರಕ್ಕೆ, ಯಾವ ಬೆಂಗಾಲ್ಗೆ ಸೇರ್ಬಿಡ್ತದೆ.
ಹ್ಮ್
ಆ ಥರ ಯಾರೇ ಮಾಡಲಿ, ಅದು ಹೆಂಗೆ ಮಾಡಿದ್ರು ಸರ್ಕಾರ ಹಣ, ತೆರಿಗೆ ಹಣ ಸೇರ್ಸೋಕ್ಕೆ ನಾವು ಪ್ರಯತ್ನ ಪಡ್ತಾರೋ.
ಹ್ಮ್
ನಮಗೆ ಇದರಿಂದ ನಾಲ್ಕಣಿ ಲಾಭ ಇಲ್ಲ. As a social activities we are giving the corporation officials direction to continue, do not continue this all things.
Okay okay okay. ಈಗ ಅಲ್ಲ, ಈಗ ನೀವೆಲ್ಲ ಪ್ರತಿ ಸತಿ ನೀವು ಹೋರಾಟ ಮಾಡೋ ಮುಂದೆ ಎಲ್ಲೇ ಒಂದ್ ಕಡೆ ನೀವು ಕೆಟ್ಟ ಆಗ್ತಾ ಹೋಗ್ತಿದ್ದೀರಿ. ಅಫ್ಕೋರ್ಸ್ ನೀವು ಅದನ್ನ ಕೇರ್ ಮಾಡ್ತಾ ಇಲ್ಲ, ನಾನು ಡ್ಯೂಟಿ ನಾ ಮಾಡ್ತೀನಿ ಅನ್ನಂಗೆ ಹೋಗ್ತಾ ಇದ್ದೀರಿ, ಹೌದಾ?
ಈ ದೇಶಕ್ಕೋಸ್ಕರ, ಈ ರಾಜ್ಯಕ್ಕೋಸ್ಕರ ನಮ್ಮ ಪ್ರಾಣ ತ್ಯಾಗ ಮಾಡ್ತೀವಿ ಸರ್. ಜನರು ಒಳ್ಳೇದಾಗಬೇಕು.
ಅದ ಈಗ
ನಾವು ಮುಂದೆ ಓರ್ ಬಂದಿಲ್ಲ ಅಂದ್ರೆ, ನಾವು ನೀವು ಹೋರಾಟ ಮಾಡಿಲ್ಲ ಅಂದ್ರೆ ಇನ್ನೂ ಕೆಟ್ಟೋಯ್ತದೆ ಈ ಸಮಸ್ಯೆ.
ಓಕೆ, ಈಗ ಈ ಮೂಲಕ ಈಗ ಝೋನ್ 7 ಕೆಲವೊಂದು ಸ್ಟಾಪ್ಗಳು ಏನು ಈಗ ಡಿಲೇ ಮಾಡ್ತಾ ಇದ್ದಾರೆ, ಅವಕ್ಕೊಂದಾಯ್ತು. ಹಾಗೆ ಕಾರ್ಪೊರೇಷನ್ ಕಮಿಷನರ್ಗೆ, ರೆವಿನ್ಯೂ DC ಅವ್ರಿಗೆ ಏನ್ ಸಂದೇಶ ಕೊಡಕ್ ಇಷ್ಟಪಡ್ತೀರಾ ಸರ್ ವಾಹಿನಿ ಮೂಲಕ?
ಕಾರ್ಪೊರೇಷನ್ ಕಮಿಷನರ್ ಹಾಗೂ ರೆವಿನ್ಯೂ DC ಅವ್ರಿಗೆ ಏನ್ ಹೇಳೋದಂದ್ರೆ, ಪ್ರಾಮಾಣಿಕತೆಯಿಂದ ನಿಮ್ಮ ಆದೇಶವನ್ನು ಎತ್ತಿಡೋ ಲೆಕ್ಕಾಚಾರದಲ್ಲಿ ಅವರನ್ನು ನಿರ್ದಾಕ್ಷಿಣ್ಯ ಸ್ಥಿತಿಲಿ ಜಾರಿ ತರಬೇಕು.
ಹ್ಮ್ ಓಕೆ.
ಆಮೇಲೆ ಕಡಖಂಡಿತವಾಗಿ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಆಗಿದ್ದ 7 ದಿವಸ 15 ದಿವಸ ಅವಧಿ ಒಳಗೆ ಇದನ್ನು ಪೂರೈಸ್ಕೋಬೇಕು.
ಹ್ಮ್
ಇದೇನ್ ಸಮಸ್ಯೆ ಯಾಕೆ ಪದೇ ಪದೇ ನಮ್ಗೆ ದೂರುಗಳು ಬರ್ತಾ ಇದೆ? ರೆವಿನ್ಯೂ ಇನ್ಸ್ಪೆಕ್ಟರ್ ಇಂದ ಹಿಡ್ದು AC ಅವ್ರ ಮೇಲೆ ಯಾರೋ ದೂರುಗಳು ಬರ್ತಾ ಇದಾರೆ, ಇದಕ್ಕೆ ಏನ್ ಪರಿಣಾಮ ಏನು ಅಂತ ಅಂತವುಗೊಳಿಸ್ಬೇಕಂತ ಅವರು ಆಸೆ ಆಕಾಂಕ್ಷೆಗಳು ಮಾಡಿಕೊಂಡಿರ್ಬೇಕು.
ಅಲ್ಲಿ ಈಗ ಎಲ್ಲೇ ಒಂದ್ ಕಡೆ ಅವ್ರಿಗೆ ಒಂದ್ ಕಡೆ ಈಗ ಏನಾಗುತ್ತೆ, ಕೆಲವೊಂದು ಆಫೀಸರ್ಸ್ ಈಗ ಎಕ್ಸ್ ಕಾರ್ಪೊರೇಟರು, ಇನ್ನೊಂದು ಕೆಲವೊಂದು ಇವ್ರುಗಳು ಚೇಲಾಗಳಾಗಿಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಹೇಳ್ದಂಗೆ ಮಾಡ್ಕೊಡೋದು, ಅಂದ್ರೆ ಈ ಒಂದ್ ರೀತಿಯಿಂದ ರಿಯಲ್ ಎಸ್ಟೇಟ್ ಮಾಫಿಯಾ ಇದ್ದಂಗೆ ಇದೆ ಆಗಿಬಿಟ್ಟಿದೆ ಅಲ್ಲಿ, ಹೌದಾ? ಸೆಕೆಂಡ್, ಅವ್ರು ಪ್ರೆಷರ್ ತಗೊಂಡ್ಬರ್ತಾರೆ, ಅಂದ್ರೆ ಎತ್ತಿ ಎರಿಗೆ ಹೇಳಿದ್ರೆ ಕ್ವಾಣ ಕೆರಿಗೆ ಹೇಳ್ದಂಗೆ ಅಂತ.
ಹೌದು.
ನೀವು ಒಂದ್ ರೀತಿಯಿಂದ ಕಮಿಷನರ್ಗೆ ಅವ್ರಿಗೆ ಅಪೀಲ್ ಮಾಡಿರ್ತೀರಿ, ನೆಕ್ಸ್ಟ್ ಅವ್ರು ಬಂದು ಯಾರ ಥ್ರೂನ ಹೇಳಿಸ್ತಾರೆ.
ಹ್ಮ್
ಈ ಕಾರ್ಯಾಂಗದಲ್ಲಿ ಶಾಸಕಾಂಗ ಎಂಟರ್ ಆಗೋವ್ರಿಗೆ ಈ ಸಮಸ್ಯೆ ಮುಗಿಯಂಗಿಲ್ಲ ಅಂತ ಕಾಣಿಸ್ತದೆ, ಹೌದಾ?
ಹ್ಮ್ ಹೌದು.
ಯಾಕಂದ್ರೆ ಈಗ ಯಾವ್ದು ನಾ MLA ಕಡೆ ಫೋನ್ ಮಾಡಿಸ್ದೆ, MP ಕಡೆ ಫೋನ್ ಮಾಡಿಸ್ದೆ, ಅವ್ರು ಫೋನ್ ಮಾಡೋರು ಕೂಡ ಸ್ವಲ್ಪ ಅರಿವು ಬಿಟ್ಕೋಬೇಕು.
ಕಾನೂನು ಚೌಕಟ್ಟಲ್ಲಿ ಇರೋ ವಾಸ್ತವಿಕ ಸತ್ಯಗಳನ್ನ ಯಾರು ಬಿಟ್ಕೊಳಕ್ ಆಗಲ್ವಲ್ಲ ಸರ್.
ಹೌದೌದು.
ಅದರಲ್ಲಿ ಯಾರೇ ಇರಲಿ, ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಒಂದೇ ಓಟು, ಪ್ರಧಾನಮಂತ್ರಿಗೂ ಒಂದೇ ಓಟು.
ಹ್ಮ್
ಇಂಥ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬಾಳಿ ಬದುಕೋದು ಅವ್ರಿಗೆ ಕಾರ್ಯಾಂಗ ಆಮೇಲೆ ಶಾಸಕಾಂಗ ಅವ್ರ ಇದ್ರ ಮಧ್ಯದಲ್ಲಿ ಬಂದ್ರೆ ಅವ್ರನ್ನ ಮೆಮೊ ಲೆಟರ್ ತಗೋಬೇಕು ರೈಟಿಂಗ್ ಅಲ್ಲಿ.
ಹ್ಮ್ ಸೊ ಈಗ ಈಗ ಮುಗೀತೀಗ ತತ್ರಾಂಶ ಸಮಸ್ಯೆ ಸರಿ ಹೋಗುತ್ತೆ ಅನ್ನೋದಕ್ಕೆ ಈಗ ಒಳ ಮೀಸಲಾತಿದ್ದು ಸರಿ.
ಇಲ್ಲ, ನನ್ಗೆ ಅಂತೂ ಕಾಣಿಸ್ತಾ ಇಲ್ಲ.
ಹ್ಮ್
ಅದು ಒಂದು ಬಿಸ್ನೆಸ್ ಆಗಿ ಮಾಡಿಕೊಂಡಿದ್ದಾರೆ ತಂತ್ರಾಂಶ ಒಂದು ಬಿಸ್ನೆಸ್.
ಹ್ಮ್
ನಾವು ಇವಾಗ ನೀವು ನೋಡಿದ ಲೆಕ್ಕಾಚಾರದಲ್ಲಿ ನಾವು ಚಂದ್ರಯಾನ 2 ಅಲ್ಲಿ ಇರೋದು, ಇನ್ನು ತಂತ್ರಾಂಶಕ್ಕೆ ತಗಲಿಲ್ಲ.
ಹಾ ಹಾ ಓಕೆ.
ಇನ್ನು ನಮ್ಮ ಫೋನ್ಗೆ ತಂತ್ರಾಂಶ ಇದೆ, ಬ್ಯಾಂಕಿಂಗ್ಗೆ ತಂತ್ರಾಂಶ ಇದೆ, ಬರೀ ಕಾರ್ಪೊರೇಷನ್ಗೆ ಮಾತ್ರ ತಂತ್ರಾಂಶ ಇಲ್ಲ.
ಅಲ್ಲ ಇನ್ನೊಂದು ಅಲ್ಲಿ ಈಗ ಆನ್ಲೈನ್ ಆದ್ಮೇಲೆ ಕೆಲವೊಬ್ರು ಈಗಲೇ ಉದ್ದಾಟತನದಿಂದ ಮಾತಾಡ್ತಾರೆ, ನೀವು ಆನ್ಲೈನ್ ಅರ್ಜಿ ಸಲ್ಲಿಸಿರಿ, ನಮ್ಮ ಹತ್ರನ ಬರ್ಬೇಕು, ಅಂದ್ರೆ ನಮ್ ಕಾಲ್ ಹಿಡಿಲಿಕ್ಕೆ ಬರ್ಬೇಕು, ಇಲ್ಲಾಂದ್ರೆ ರಿಜೆಕ್ಟ್ ಮಾಡ್ತೀವಿ ಅಂತ ಕೆಲವೊಂದು ರೆವಿನ್ಯೂ ಆಫೀಸರ್ಸ್ ಈಗಲೇ ತುತ್ತೂರಿ ಊದ್ತಾ ಇದಾರೆ, ಹೌದಾ?
ನಿಜ.
ಏನಾದ್ರೂ ಮಾಡಿ ಖ್ಯಾತೆ ತೆಗಿತೀವಿ ಅಂತ ಹೇಳಿ. ಅಂದ್ರೆ ಈ ಸಮಸ್ಯೆ ನೆವರ್ ಎಂಡಿಂಗು. ಯಾಕಂದ್ರೆ ಪ್ರತಿ ಸತಿ ಕಮಿಷನರ್, ಅದೇ ಈಗ ಕಮಿಷನರ್ ಆಯ್ತು, ರೆವಿನ್ಯೂ DC ಆಯ್ತು, DC ಅವರಾಯ್ತು, ಇಲ್ಲ ಪಂಚಾಯತಿ ಆಫೀಸರ್ಸ್ ಆಯ್ತು, ಈಗ ಪ್ರತಿಯೊಂದು ಹೇಳಕೊಟ್ಟಂಗೆಲ್ಲ 5-5 ನಿಮಿಷಕ್ಕೊಮ್ಮೆ ಹೇಳಕ್ ಬರೋದಿಲ್ಲ, ಅವ್ರಿಗೂ ಸಾಕಾಗ್ಬಿಡ್ತದೆ.
ನೆವರ್ ಎಂಡಿಂಗ್ ಪ್ರೋಗ್ರಾಮ್.
ಹಬ್ಬಬ್ಬ ಅಂದ್ರೆ ಟ್ರಾನ್ಸ್ಫರ್ ಮಾಡ್ಬಿಡ್ತಾರೆ ಅವ್ರನ್ನ, ಹೌದಾ?
ಹೌದು
ಯಾರೇ ಬಂದ್ರು ಕೂಡ ಮತ್ತೆ ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ನಂಗೆ ಆಗ್ತದಲ್ಲ. ಅಂದ್ರೆ ಕರ್ತವ್ಯ ಮಾಡಿ ಅಂತ ಹೇಳ್ತೀರಿ ನೀವೀಗ,
ಹೌದು.
ಪ್ರಾಮಾಣಿಕವಾಗಿ ಮಾಡಿ ಪಗಾರ ತಗೊಂತೀರಿ.
ಸೊ ಸಂಬಳ ಇರ್ಲಿ, ಗಿಂಬಳ ಬೇಡ, ಆಮೇಲೆ ಬೇರೆದಕ್ಕೆ ಕೈ ಚಾಚಬೇಡ್ರಿ ಅಂತ ನೀವು ಒಂದು ಸಂದೇಶ ಕೊಡ್ತಾ ಇದ್ದೀರಾ, ಹೌದಾ?
ಹೌದು.
ಈಗ ಚಾಚೋರಿಗೆ ಅದನ್ನ ಮೀರಿ ಚಾಚ್ತೀನಿ ಇನ್ನೊಂದು ವಾಮ ಮಾರ್ಗಗಳ ಮೂಲಕ ಅನ್ನೋರಿಗೆ, ಅಂದ್ರೆ ಈಗ ಸರ್ಕಾರಿ ಏಜೆಂಟ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್ಕಾರಿ ಏಜೆಂಟ್ಗಳಿಗೆ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸರಳ ಸಜ್ಜನಿಕೆಯಿಂದ, ಬಹಳ ವಿಶ್ವಾಸದಿಂದ ಸರ್ಕಾರದಿಂದ ಸಿಕ್ಕೋ ಸಂಬಳಕ್ಕೆ ಅದ್ರ ತಕ್ಕಂತೆ ನೀವು ಜನರಿಗೆ ಸ್ಪಂದಿಸ್ಬಿಟ್ಟು ಅವ್ರ ಕೆಲಸಗಳೇನಿದೆ ಕಾರ್ಯನಿರ್ವಹಿಸ್ಕೊಳ್ಳೋ ರೀತಿಯಲ್ಲಿ ಕೆಲಸ ಮಾಡಿಕೊಟ್ರೆ ಬಹಳ ಉತ್ತಮರ ಅಂತ ಹೇಳಕ್ಕೆ ಬಯಸ್ತೀನಿ.
ಅದೇ ಈಗ ಬಹಳ ಕಾಡಿಸಿದ್ರೆ ಜನರು ಬೈಕೊಂತಾರೆ, ಮನಸ್ಸಿಂದ ಬೈಕೊಂತಾರೆ, ಒಳ್ಳೇದಾಗಲ್ಲ ಅಂತ ಹೇಳ್ತೀರಿ.
Next step is going to Lokayukta.
ಹ್ಮ್
Lokayukta ಕಚೇರಿಗೆ ಹೋಗಿ ಅಲ್ಲಿ ದೂರ್ ಕೊಡ್ಬೇಕಾಗುತ್ತೆ. ಆಮೇಲೆ ಒಂದು ಮಸೂದೆ ಜಾರಿ ಆಗ್ಬೇಕು ಸರ್ ರಾಜ್ಯಕ್ಕೆ.
ಹ್ಮ್
ಈ ಮಸೂದೆ ಏನಂದ್ರೆ, ಯಾವುದೇ ರೀತಿಲಿ ಯಾವುದೇ ವಿಚಾರದಲ್ಲಿ ಈ ತಂತ್ರಾಂಶದ ಒಂದು ವಿಚಾರ ತರಬಾರ್ದು. ಈಗ ನೋಡಿ, ಉದಾಹರಣೆಗೆ ಎಲ್ಲ ಒಂದು ಮನೆ ಕಟ್ಟಿಸ್ತಾ ಇದ್ದೀವಿ.
ಹ್ಮ್ ಹ್ಮ್
From 3.5 months I am waiting for get the licence. ಈ ಲೈಸೆನ್ಸ್ ಪಡ್ಕೊಳ್ಳೋಕ್ಕೆ, ಪರವಾನಗಿ ಪಡ್ಕೊಳ್ಳೋಕ್ಕೆ ಮೂಡಾದಲ್ಲಿ ದುಡ್ಡು ಕಟ್ಟಿದ್ದೀನಿ.
ಓಕೆ ಓಕೆ
ರಮನಹಳ್ಳಿ ವ್ಯಾಪ್ತಿಯಲ್ಲಿ ಬರೋದಕ್ಕೆ ಅದು ಅವರು ಅಪ್ರೂವಲೇ ಕೊಡಲ್ಲ. ಇಲ್ಲ ಸ್ಥಳ ಪರಿಶೀಲನೆ ಮಾಡ್ತೀವಿ, GPRS ಫೋಟೋಗಳು ಹಾಕ್ತೀವಿ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂದರೆ ಈಗ 3.5 ತಿಂಗಳು ಬೇಕಾ ಒಂದು ಲೈಸೆನ್ಸ್ ಕೊಡೋಕ್ಕೆ?
ಹ್ಮ್ ಸರಿ
ಹೂಟಗಳ್ಳಿ ಪಟ್ಟಣ ಪಂಚಾಯತಿಲಿ ಹೋಗಿ ನಾವು ನೋಟಿಫಿಕೇಶನ್ ನೋಡಿದಾಗ ಅಲ್ಲಿ ಬರ್ತಿದ್ದಾರೆ, within 15 days of the application will issue your plan ಅಂತ.
ಹಾ ಓಕೆ ಓಕೆ ಹ್ಮ್
ಚಂದ್ರಶೇಖರ್ ಅವ್ರು ಹೇಳ್ತಾರೆ, ದೀಪಕ್ ಅವ್ರು ನಿರಾಕರಿಸ್ತಾರೆ.
ಹ್ಮ್
ಕಾಯ್ಕೊಂಡು ಕೂತ್ಕೊಳ್ಳೋದು. ಈ ಕಡೆ ವಿದ್ಯುತ್ ಶಕ್ತಿ ಸಿಗ್ತಾ ಇಲ್ಲ, ಆ ಕಡೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇದೆ.
ಅಲ್ಲ,
ಇಂಥ ಮಧ್ಯದಲ್ಲಿ ನಿಮ್ಮನ್ನ ಸವಾಲ್ ಹಾಕೋತಾ ಇದ್ದೀನಿ. ಈಗ ಏನ್ ಮಾಡ್ಬೇಕು ಸರ್?
ಈಗ ಈಗ ಮನೆ ಕಟ್ಟೋರು ಎಲ್ಲಿ ಅಂತ ಕಾಯ್ತಾರೆ ಅಂದ್ರೆ ಆ ಪೀರಿಯಡ್ ಮುಗಿದ್ಮೇಲೆ ಸಪೋಸ್ ಪಿಲ್ಲರ್ ಹಾಕಿದ್ರೆ ಅದನ್ನ ಏನ್ ಕೆಡು ಅಂತಾರ, ಏನ್ ಮಾಡ್ತಾರ ಅವ್ರು? ಆಕ್ಚುಲಿ ಕಾಟ ಕೊಡೋದು ಯಾಕೆ ಅಂತ?
ಏನ್ ಮಾಡ್ತಾರೆ ನೋಡ್ಬೇಕು. ಅದೇ ಒಂದು ವಿಚಾರ ರಾಜ್ಯದಲ್ಲಿ ದೊಡ್ಡದಾಗಿ ಸುದ್ದಿ ಮಾಡಕ್ಕೆ ಹೊರಟಿದಾರ ಈ ರಾಜಕಾರಣಿ ಆಗ್ಲಿ ಈ ಅಧಿಕಾರಿಗಳಾಗ್ಲಿ ಅಂತ ಹೇಳಕ್ಕೆ ಬಯಸ್ತೀನಿ.
Okay okay okay. So finally ನೀವು ಹೇಳೋದು ಸರಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿ, ಕಾಡ್ಬೇಡ್ರಿ.
ಇಲ್ಲ, ಕಾಯಕವೇ ಕೈಲಾಸ ಅಂತ ಬಸವಣ್ಣ ಅವರ ಇದಿದೆ, ಶ್ಲೋಕಗಳಿದೆ, ಅದನ್ನ ಚೆನ್ನಾಗಿ ಓದಿಸ್ಬೇಕು.
ಹ್ಮ್
ಆಮೇಲೆ ಪ್ರಿಯಾಂಬಲ್ ಆಫ್ ಕಾನ್ಸ್ಟಿಟ್ಯೂಷನ್ ಅಂತ ಅದೊಂದು ಚೆನ್ನಾಗಿ ಇನ್ನೊಂದ್ಸತಿ ಬೈ ಹಾರ್ಟ್ ಮಾಡಿಸ್ಬೇಕು, ವರ್ಷಕ್ಕೆ ಒಂದ್ಸತಿ.
ಸೊ ಅವಾಗ ಒಂದಲ್ಲ ದಿನ ಹೆಚ್ಚು ಕಮ್ಮಿ ಅದನ್ನ ನೀವು.
ಎಲ್ಲ ದೇವ್ರು ನಿಮ್ಗೆ, ನಿಮ್ಮ ಚಾನಲ್ಗೆ ಶಕ್ತಿ ತುಂಬಲಿ, ನಿಮ್ಗೆ ಆರೋಗ್ಯ ಕೊಳ್ಳಿ, ಶಾಂತಿ ಕೊಳ್ಳಿ, ಸುಖ ಕೊಳ್ಳಿ. ಈ ನಿಮ್ಮ ಚಾನಲ್ ಮುಖಾಂತರ ಜನರಿಗೆ ಒಳ್ಳೆ ರೀತಿಲಿ ಒಂಚೂರು ಕೆಲಸ ಸುಗಮತೆಯಿಂದ ನಡೀತಾ ಇದೆ.
Thank you sir, thank you Irfan ಮಾತಾಡೋದಕ್ಕೆ. Thank you.
Thank you, ಧನ್ಯವಾದಗಳು ಸರ್.
ವೀಕ್ಷಕರೇ, ಇಷ್ಟೆಲ್ಲ ತೋರಿಸಿದ ಮೇಲೆ ಝೋನ್ 9ರ ಜನ ನಗ್ತಾ ಇದ್ದಾರೆ. ನಮಗೆ ನೀಡಿದ ಸಮುದಾಯ ಭವನವನ್ನು ಇವರು ಕಿತ್ಕೊಂಡು ತಮ್ಮ ಕಚೇರಿಯನ್ನು ಮಾಡ್ಕೊಂಡಿದ್ದಾರೆ ಅಂತ ಗಹಗಹಿಸಿ ನಗ್ತಾ ಇದ್ದಾರೆ. <laughs>
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
Kittel college ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.